ವರದಿ Prashant S Nagnuri.
Public network TV Karnataka.
ಬೇಕಾದವ್ರು ಇರ್ಲಿ ಸರ್, ನಾವು ನಿಮ್ ಜೊತೆ ಇದೇವಿ ಸರ್.
ಜೈಲಿಗೆ ಹೋದ್ರೆ
ಅವ್ನ ಹಿಂದ್ ಬೇಕಾದಂತ ದೊಡ್ಡವ್ರು ಇರ್ಲಿ, ನಾವು ನಿಮ್ ಜೊತೆ ಇದೀವಿ.
ಅವಮಾನ ಮಾಡಿದ್ದಾನೆ, ಸಾಧ್ಯನೇ ಇಲ್ಲ ಅವ್ನು ಜೈಲಿಗೆ ಹೋದ್ರೆ.
ಒಟ್ಟ ಅವ್ರ ಹಿಂದೆ ಒಟ್ಟ. ಅವ್ರ ಹಿಂದ್ ಬೇಕಾದಂತ ದೊಡ್ಡ ಇರ್ತಾರೆ ಸರ್, ನಾವು
ಯಾವ ಬೇಕಾದವ್ರು
ನಮ್ಗೇನ್ ಗೊತ್ತಿಲ್ಲ ಸರ್, ಅವನ
ನಿಮ್ ಜೊತೆ ಯಾವ
ತನಿಖೆ ಯಾರ್ದೇ ಹೆಸರು ಬರ್ಲಿ, ಅದನ್ನ ಮಾಡ್ತೇವೆ.
ಹಿಂದ್ ಯಾರದಾರ ಅವ್ನ್ ತಂದ್ಮೇಲೆ. ಏ ಮಂಜು, ಅವ್ನು ಎಲ್ಲಿ ಹೋದ ನಡ್ರಿ, ಅಲ್ಲೇ ಹೋಗುನು.
ಅಲ್ಲ, ನಾವೇನ್ ಹೇಳ್ತೀವಿ, ಅವ್ರ ಜೊತೆ ಯಾರು ಅದಾರ ದೊಡ್ಡವ್ರು, ಅವ್ರು ಬೇಕಾದವ್ರು ಇರ್ಲಿ, ಅವ್ರು
ಅವ್ರು ಯಾರು
ಬೇಕಾದವ್ರು ಇರ್ಲಿ, ಅವ್ರ ಹಿಂದ್ ಯಾರು ಕೈವಾಡ ಐತಿ ಅವ್ರೆಲ್ಲಾರು ನಮಗ್ ಬೇಕು ಸರ್.
ಯಾವ ಟೀಮ್ ಐತಿ ನೋಡ್ರಿ ಎಲ್ಲಾರು ತೆಗಿ ಸರ್.
ಅವ್ನ ಅಟ್ಟ ಬಿಡ್ಬ್ಯಾಡ್ರಿ, ಉಳ್ಕಿದವ್ರು ಅವ್ರ ಹಿಂದ್ ಏನೈತಿ, ಏನ್ ಉದ್ದೇಶ ಐತಿ, ಅವ್ ಎದಕ್ ಅಂದಾನು ಅದ್ ನಮಗ್ ಬೇಕು, ನಮ್ಗೆಲ್ಲರಿಗೂ ಆಗತ್ತೆ ಸರ್.
ಯಾಕಂದ್ರೆ ಇದು ಎಲ್ಲ ನಮ್ಮ ಕರ್ನಾಟಕ ಜನತೆಗೆ ಎಲ್ಲರಿಗೂ ನೋವು ಐತ್ರಿ.
ಸರಿ ಸರಿ
ನಾವ್ ಅವ್ನ್ ಬಿಡೋದು ಸರ್, ನೀವು ಒಟ್ಟ ಅದನ್ನ ಕಾನೂನು
ಮಾಡ್ತೀವಿ.
ಅವನು ಸರಿಯಾಗಿ ಅಡ್ರೆಸ್ ಕೊಟ್ಟಿಲ್ಲ, ಇಲ್ಲಾಂದ್ರೆ ನಾನು ಊರ್ ಹೋಗ್ತಿದ್ದೆ ನಾನು.
ಪ್ರಕಾರ
ಸರಿ ಆಯ್ತು.
ಜನತೆ ಇಲ್ಲ ಸರ್, ನಮ್ಗೆ ಅವ್ ಎಲ್ಲಿ ಹೋಗ್ಯಾರ ನೀವ್ ಹೇಳ್ರಿ, ನಾವ್ ಅಲ್ಲೇ ಹೋಗ್ತೀವಿ.
ಇಲ್ಲ, ನಾವು ಇನ್ವೆಸ್ಟಿಗೇಷನ್ ಮಾಡಾಕತ್ತಿದ್ದೀವಿ, ಅವನಿಗೆ ಕೋರ್ಟ್ ಪ್ರೊಡ್ಯೂಸ್ ಮಾಡಾಕತ್ತೀವಿ ಮೇಡಮ್. ಈಗ ಆಮೇಲೆ ಹೇಳ್ತೇವೆ ನಿಮಗೆ.
ಸರ್. ಅವ್ರ ಹಿಂದ್ ಯಾರು ಏನು ಎದಕ್
ನಾವ್ ಇಲ್ಲೇ
ಎಲ್ಲ ಮಾಡ್ತೀವಿ.
ಮಾಡ್ಯಾರ ಹೇಳಿ ಸರ್, ಮಾಹಿತಿ ಕೊಟ್ಟಾರ
ಕೂಡ್ತೇವ್ರಿ ಸರ್,
ಇಲ್ಲಿ ಬೇಡ, ಸ್ಟೇಷನಲ್ಲಿ ಬೇಡ,
ಸರ್ ಅವ, ಮಾಹಿತಿ ಕೊಟ್ಟಾರ ಸರ್ ಅವ,
ಇಲ್ಲಿ ನಾವ್ ಕೂಡ್ತೇವ್ರಿ.
ನಮ್ಮ ಕಡೆ ಕೂತ್ಕೊಳ್ಳಿ, ಸ್ಟೇಷನಲ್ಲಿ ಬೇಡ, ಸಾಹೇಬ್ ಕೂತ್ಕೊಳ್ಳಿ.
ಮಾಹಿತಿ ಕೊಟ್ಟಾರ ಸರ್ ಅವ ಸರ್, ಮಾಹಿತಿ ಕೊಟ್ಟಾರ ಅವ್ರ ಹಿಂದ್ ಯಾರು
ಆಯ್ತು, ಬರ್ರಿ ಬರ್ರಿ ಬರ್ರಿ. ಈಗ ತೊಗೊಂಬಂದಿದ್ದೇವೆ, ಅಲ್ಲಿಂದ ತೊಗೊಂಬಂದಿದ್ದೇವೆ ಮಧುಗಿರಿಯಿಂದ. ಇನ್ವೆಸ್ಟಿಗೇಷನ್
ಸರ್,
ಆ ನಾವ್ ಕುಂಡ್ರೂನ್
ಮಾಡಾಕತ್ತೀವಿ.
ಅವ್ರು ಯಾರ್ಯಾರು ಅದಾರ ಸರ್, ಅವ್ರು ಯಾರ್ಯಾರು ಅದಾರ ಅವ್ರೆಲ್ಲಾರು ಬೇಕು ಸರ್ ನಮಗ್.
ತಗೋರಿ, ಇಲ್ಲಿ ಕುಂಡ್ರೂನು, ಹೊರಗ್ ಕುಂಡ್ರೂನು. ಏ
ಆಯ್ತು ಆಯ್ತು
ಅವ್ರ ಹಿಂದ್ ಯಾರ್ಯಾರು ಅದಾರೋ ಅವ್ರು ನಮಗ್ ಬೇಕು.
ಮಂಜು, ಅಲ್ಲಿ ಹೊರಗ್ ಕುಂಡ್ರೂನು. ಅವನ ಹಿಂದ್ ಯಾರದಾರು,
ಆಯ್ತು, ಹೊರಗಡೆ ಕೂತ್ಕೊಂಡು ವೇಟ್ ಮಾಡಿ ಬರ್ರಿ.
ಅವ್ ಎದಕ್ ಅಂದಾನು, ಎದಕ್ ಸಂಬಂಧ ಅಂದಾನು ನಮಗ್ ಬೇಕು ಸರ್ ಅವ್.
ಅವ್ನ್ ಯಾರ ಆದೇಶ ಮೇಲೆ ನಮ್ಮ ಸಾಹೇಬ್ರಿಗೆ ಬೆದಿದಾನು ಅವ್ನ್ ತರ್ಬೇಕು. ಇವ್ರ ಗಾಡಿ ಬಿಟ್ಟಿದಾರ, ಇವ್ರ ಅವ್ನ್ ಗಾಡಿ ಬಿಡಬಾರ್ದಾಗಿತ್ತ.
ಏ ಎಲ್ಲಾರು ಕೂಡಿ ಅಕ್ಕ, ಹಂಗಿಲ್ಲ ಗಾಡಿ.
ನೀವು ಆಟೋ ನಿಂತ್ಕೋಬೇಕಾಗಿತ್ತು, ನಾ ಬರ್ತೀನಿ ಅಲ್ಲಿ. ನಾನು ಜೈಲಿಗೆ ಹೋದ್ರೆ ಪರವಾಗಿಲ್ಲ. ಇಲ್ಲ,
ಸರಿ, ಅವ್ನ ನಾವು ತನಿಖೆ ಮಾಡಾಕತ್ತೀವಿ, ನಿಮಗೆಲ್ಲ ಹೇಳ್ತೀವಿ, ಕೂತ್ಕೊಡ್ರಿ, ವೇಟ್ ಮಾಡಿ ಸರ್.
ಅವ್ ಬರ್ತಾನ, ನಾವು ಎಲ್ಲಿ ಹೋಗಂಗಿಲ್ಲ, ಇಲ್ಲೇ ಕುಂಡ್ರುನ, ಇಲ್ಲಿ ಗಿಡಕ್ಕ ಕುಂಡ್ರುನ್ ಬರ್ರಿ ನೀವು.
ಇಲ್ಲ ಇಲ್ಲೇ ಕೊಂಡು, ಇಲ್ಲೇ ಕೊಂಡು, ಇಲ್ಲೇ ಕೊಂಡು, ಏನಾದ್ ಹೇಳ್ರಿ.
ಅಕ್ಕ ಇಲ್ಲೇ ಕುಣ್ಣಿ ಬಾ. ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ. ಬಾ ಕಾಯ್ತ, ಬಾ, ಏ ಬರ್ರಿ.
ನಮ್ಮ ಸಾಹೇಬ್ರಿಗೆ ಒಬ್ಬ ತುಮಕೂರ್ದವ ಬೇದಿದಾನ್ರಿ. ಬೇದ ನಮ್ಮ ಸಾಹೇಬ್ರಿಗೆ ಅವಮಾನ ಮಾಡಿದಾನೆ. ನಮ್ಮ ನಾಯಕರು ಇನ್ನೂ ಮಠ ಯಾರಿಗೂ ನೋವು ಮಾಡಿದ್ದ ನಾಯಕ ಅಲ್ಲ ನಮ್ದು. ನಾವ ಎಲ್ಲಾರು ಫಾಲೋವರ್ಸ್. ಇಡೀ ಇಡೀ 3-4 ದಿವಸ ನಾವ್ ಯಾರೋ ಅಟ್ಟ ಟೆನ್ಷನ್ ಮಾಡ್ಕೊಂಡೇವ್. ನಮ್ಮ ಸಾಹೇಬ್ರ ಬೇಡ ಏನು ಬೇಡ ಅಂದ ಕಾರಣಕ್ಕೆ ಅವ್ನ್ ಬಿಟ್ಟಿದೀವಿ ನಾವ್. ಈಗ ಅವಂಗ ಇಲ್ಲಿ ತಗೊಂಡ್ ಬಂದಾರ. ಆ ಮೀಡಿಯಾದಾಗ ಬಂದ್ಮೇಲೆ ನಮ್ಗೆ ಗೊತ್ತಾಗೈತಿ, ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರಿಗೆ ಅವ್ನು ಬೇದಿತಾನ ಅಂದ್ಮೇಲೆ ಅವ ಇವನ್ ಹಿಂದಲೆ ಯಾರ್ಯಾರು ಇದಾರ, ಅವ್ರಿಗೆ ತೇಜವನೆ ಮಾಡ್ಲಿಕ್ಕೆ ಯಾರ್ಯಾರ ಪ್ರಯತ್ನ ಮಾಡಿದಾರ, ಅವ್ನ ಎಲ್ಲಾರು ಅರೆಸ್ಟ್ ಮಾಡ್ಬೇಕು ಅವ್ರು. ಇಲ್ಲಾಂದ್ರೆ ನಾವ್ ಇಲ್ಲೇನ್ ಹೋಗಂಗಿಲ್ಲ. ಇದ್ರ ಹಿಂದಗಡೆ ಯಾರದಾರು ಅದ್ ನಮ್ಗ್ ಗೊತ್ತಾಗ್ಲೇಬೇಕು. ನಮ್ ನಾಯಕರು ಬೇಡ ನೀವು ಅದಕ್ಕ ಅವ್ನ್ಗ ಅರೆಸ್ಟ್ ಮಾಡ್ತಾರ. ಅದರ ಹಿಂದ್ ಅಷ್ಟೇ ಅಲ್ಲ, ಅವನ್ ಹಿಂದ್ಗಡೆ ಯಾರ್ಯಾರು ಇದಾರೆ, ನಮ್ ಎಲ್ಲಾ ನಾಯಕರು ಬೇದಾರೆ. ಯಾಕಂದ್ರೆ ನಮ್ಮ ಸಾಹೇಬ್ರಿಗೆ ಬಹಳ ಅವಮಾನ ಮಾಡಿದಾನೆ, ನಮ್ಗೆ ತುಂಬಾ ನೋವು ಆಗಿದೆ. ಅವನಿಗೆ ತಂದಾರ ಅಂದ್ಮೇಲೆ ಅವನ ಹಿಂದಳೆ ಯಾರ್ಯಾರು ಅದಾರ ಅದ್ ನಮ್ಗ್ ಗೊತ್ತಾಗ್ಬೇಕು. ಅವಾಗ ನಾವ್ ಇಲ್ಲಿಂದ ಹೋಗ್ತೀವಿ.
ಅವನು ತಗೊಂಡು ಬಂದಿದ್ರ.
ಈಗ ಅವನ್ನೆಲ್ಲ ಕರ್ಕೊಂಡ್ ಬಂದಾರ.
ಈಗ ನಾವ್ ಎಲ್ಲಾರು ಕೂಡ್ತೇವಂತ ಹೇಳಿ ಅವ್ನು ಬೇರೆ ಕಡೆ ನಾವ್ ಎನ್ಕ್ವೈರಿ ಮಾಡತ್ತೇವೆ ಅಂತ ಓದ್ದಾರ. ಖರೆ ನಾವ್ ಬಿಡಂಗಿಲ್ಲ. ನಾವು ನಮ್ಮ ಸಾಹೇಬ್ರಿಗೆ ಅವ್ ಹಿನ್ನೆಲೆ ಯಾರ್ಯಾರದಾರ ಅವ್ರು ಮಾಡು ಮಟ್ಟ ನಾವ್ ಇಲ್ಲೇನು ಹೋಗಂಗಿಲ್ಲ.
ನೀವೇನು ನೀವು
ಅಲ್ಲಿ ಈಗ
ನರಸಿಂಹಮೂರ್ತಿ ಅವ ತುಮಕೂರ್ದವಂತೆ. ಇದರ ಹಿಂದೆ ಯಾರ್ಯಾರು ಅದಾರ ತೋರ್ಸ.
ಅಲ್ಲೇ ಅವ್ರು ಬೈದಿದಾರಲ್ಲ ಸತೀಶ್ ಜಾರಕಿಹೊಳಿ, ನೀವು ಹೆಂಗ್ ಫಾಲೋ ಮಾಡ್ಕೊಂಡ್ ಬಂದಿದ್ರಿ SD sir?
ಈಗ ಸದ್ಯದಲ್ಲಿ ನಾವು ಅವನ ಅಕೌಂಟ್ ನಲ್ಲಿ ನೋಡಿದೀವಿ. ನಮ್ಮಲ್ಲಿ ನಮ್ಮ ಹುಡುಗರು ಕಂಪ್ಲೇಂಟ್ ಮಾಡಿದ್ರು ಅವನ ಮೇಲೆ. ಕಂಪ್ಲೇಂಟ್ ಆದ್ಮೇಲೆ ಈಗ ಅವನ್ಗೆ ಗೋಕಾಕ್ ಕೋಡಿಗೆ ತಗೊಂಡ್ ಬಂದಿದ್ರು. ನಾ ಇನ್ನು ಬೆಲ್ಗಾಮ ಮತ್ತೆ ನ್ಯೂಸ್ ಚಾನೆಲ್ದಾಗ ಎಲ್ಲಾ ನೋಡಿ, ಚಾನೆಲ್ ನೋಡ್ದಕ್ಕಿನ ನಾನು ಬಂದೆ. ನಮ್ಮ ಹುಡುಗರು ಎಲ್ಲಾರು ಅಕ್ಕ ಬಂದ ನಾವು ತಗೊಂಡ್ ಬಂದಾರ ಅಂದ ಕೂಡ ನಮ್ಮ ಎಲ್ಲಾ ಟೀಮ್ ಬಂದಿದೆ ಇಲ್ಲಿ. ನಮ್ ಟೀಮ್ ಜೊತೆಗ್ ಬಂದಿದೀವಿ ನಾವು. ನಮ್ಮ ಸಾಹೇಬ್ರು ನಮ್ನ ಬೇದ್ರ ನಡಿತೈತಿ, ಬಡದ್ರ ನಡಿತೈತಿ. ಖರೆ ನಮ್ಮ ಸಾಹೇಬ್ರಿಗೆ ಅವಮಾನ ಆಗೈತಿ. ಅದ ತುಂಬಿ ಕೊಡು ಮಟ್ಟ ಅವ್ನು ಬಿಡಂಗಿಲ್ಲ ನಾವು. ಅವ್ನು ಎಲ್ಲಾರು ತಿಳ್ಕೊಂಡಿರ್ಬೇಕು. ಸತೀಶ್ ಜಾರಕಿಹೊಳಿ ನಮ್ಮ ಅಂತಾರ ಬಡು ಹೆಣ್ಣು ಮಕ್ಕಳಿಗಾಗ್ಲಿ ದೀನ ದಲಿತರಿಗಾಗ್ಲಿ ಇವತ್ತು ಬೆಳೆಸ್ಕೊಂಡ ರಾಜ್ಯ ರಾಷ್ಟ್ರ ಲೀಡರ್ ಮಾಡಿದ್ದಾರೆ. ನಾಲಾಯಕ್ ಮಗನೇ, ಧೂನಿನ ಜನ್ಮಕ್ಕೆ ಬೆಂಕಿ ಹಾಕ ಬೋಸಡಿ ಮಗನೇ, ನಿನಗೇನ್ ಗೊತ್ತು ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ? ನಮಗೋಸ್ಕರ ನಮ್ಮ ದೇವರದು. ನಾಲಾಯಕ್ ಮಗನೇ, ಚಿನಾಲಿ ಮಗನೇ, ನೀ ಚಿನಾಲಿ ಮಗನೇ, ನೀ ಬೋಳಿ ಮಗನೇನೋ ಮಗನೇ, ನಿನಗ ನೀನು ಬಿಡಂಗಿಲ್ಲ ಇಲ್ಲಿ.
ಸಿದ್ದರಾಮಯ್ಯನೂ ಬೈದಾನು.
ಎಲ್ಲರಿಗೂ ಬೈದಾರ
ನಮ್ಮ ಎಲ್ಲಾ ನಾಯಕರನ್ನು ಬೇತಾನ. ನಮ್ಮ ನಾಯಕರೆಲ್ಲಾರು ಸುಮ್ ಕೂತಿರ್ಬೋದು, ಆದ್ರೆ ಸತೀಶ್ ಜಾರಕಿಹೊಳಿ ಅವ್ರ ಬಗ್ಗೆ ಯಾವ ವೋಟ್ ಮಾಡಿದ್ರೆ ಜೀವ ಕೊಟ್ಟಾದ್ರೆ ಅವ್ರ ಬಗ್ಗೆ ಹೋರಾಟ ಮಗ ಮಾಡೋರು ಅವ್ರು ಹಿಂದ ಅವ್ರ ಬೆಂಬಲಿಕರಿದ್ದಾರೆ. ತಿಳ್ಕೋಬೇಕು. ಗಂಡಸರು ಅಷ್ಟೇ ಅಲ್ಲ, ಬರೀ ಹೆಣ್ಮಕ್ಳ ಮನೆ ಹೋಗ್ತೇವೆ ನಾವು.
ಅವ್ನ ಹಿಂದೆ ಯಾರದಾರ ನೋಡ್ರಿ, ಯಾಕಂದ್ರೆ ಅಷ್ಟೊಂದು
ಹೌದು, ಅವನ್ ಇಷ್ಟೆಲ್ಲ ಮಾತಾಡ ನನ್ ಮೇಲೆ, ಅವನ ಹಿಂದೆ ಯಾರೋ ಇದ್ದಾರೆ. ಅದಕ್ಕೆ ಅವ್ ಇವತ್ತ ಅವನಿಗೆ ಸರಿಯಾಗಿ ತನಿಖೆ ಆಗ್ಬೇಕು. ಅವನು ತಂದದವ್ರ ಹಿನ್ನೆಲೆ ಯಾರದಾರ ಪೊಲೀಸರು ಸರಿಯಾಗಿ ನ್ಯಾಯ ಕೊಡ್ಬೇಕಂತ ನಾ ಹೇಳ್ತೀನಿ.
ತಗೊಂಡ್ಬಿಡಿ ಒಂದು.
ಬರ್ರಿ, ಲೋಗೋ ಬರ್ರಿ, ಸಾಕು.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಕಿಂಗ್ ಮೇಕರ್ ಸತೀಶಣ್ಣ ಅವರಿಗೆ.
ನಮ್ಮ ಯಾವತ್ತೂ ಬ್ಯಾಡ್ರಿ, ಅದ್ರೊಳಗೆ ಬೈದಿದ್ದೈತ್ರಿ ಲೋಗೋ ಮ್ಯಾಗ ಬೈದಿಲ್ಲ.
ಏ ಕರಿಯೋ ಮಂಜುನಾಗೆ ಬರೋ ಅಲ್ಲಿ.
ಏ ಮಂಜು,
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಕಿಂಗ್ ಮೇಕರ್ ಸತೀಶಣ್ಣ ಅವರಿಗೆ.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಕಿಂಗ್ ಮೇಕರ್ ಸತೀಶ್ ಅಣ್ಣ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು. ಇಲ್ಲಿ ಕೂಡ ಇಲ್ಲ ಅವ್ರ ಇನ್ಕ್ವೈರಿ ಮಾಡಕಂತ ಹೇಳ್ಯಾರ ಸರ್. ಕೊಡ್ರು ಇಲ್ಲಿ. ಕೋರ್ಟಿಗೆ ಓದಿಲ್ಲ ಅವ್ರ ಇನ್ನ, ಕೋರ್ಟಿಗೆ ಓದಿಲ್ಲ ಅವ್ರ ಇನ್ನ.
ಕೋರ್ಟ್ ಕಡೆ ಬೇಡ. ಕೋರ್ಟಿಂದ ಬಂದ್ರ ವೆರಿಫಿಕೇಶನ್ ಮಾಡತ್ತಾರಂತ, ವೆರಿಫಿಕೇಶನ್ ಮಾಡತ್ತಾರಲ್ಲ, ಅವ್ರ ಹಿಂದೆ ಯಾರು ಅದಾರಲ್ಲ ಅವ್ರು ಬೇಕ.
ಅವ್ನಿಗೆ ಇನ್ಕ್ವೈರಿ ಮಾಡತ್ತಾರ ಅಂತ ಕೂಡಿಲ್ಲ. ಇಲ್ಲಿ ಕೂಡ, ಇಲ್ಲಿ ಕೂಡ, ಇಲ್ಲಿ ಕೂಡ ಬರ್ತಾರ ಅವ್ರು.
ಅವಂಗ ಅಟ್ಟೆ ಬೇಡ. ಅಲ್ಲಲ್ಲ, ಏಯ್ ಯಾಕ ಹಿಂದೆ ಯಾರು ಅದಾರ ಅವ್ರು ಬೇಕು, ಕೋರ್ಟ್ ಕಡೆ ಬೇಡ. ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಕಿಂಗ್ ಮೇಕರ್ ಸತೀಶ್ ಅಣ್ಣ ಅವರಿಗೆ. ಅವ್ನ ಹಿಂದೆ ಯಾರ್ಯಾರು ಅದಾರ ಅವ್ರೆಲ್ಲಾರು ಬೇಕು ನಮಗ. ಅವ್ ಎದಕ್ ಅಂದಾನು, ಎದ್ರ ಸಂಬಂಧ ಅಂದಾನು, ಉಳ್ಕಿದಾರ ಅಂದಿರ್ಬೇಕಾ? ನಮ್ ನಾಯಕರ ಅನ್ನೋ ಅಂತ ಇದನ್ನ ಸರಿಯಲ್ಲ ಅದ, ನಾವ್ ಬಿಡುದಿಲ್ಲ ಅವನು.
ಉಳ್ಕಿದವ್ರು ಕೇಳಲಿಲ್ಲ ಅಂದ್ರೂ ಸತೀಶ್ ಜಾರಕಿಹೊಳಿ ಸಾಹೇಬ್ರ ಹಿಂದೆ ಬಾಳ ಫಾಲೋವರ್ಸ್ ಇದಾರೆ. ಅವ್ರಿಗೋಸ್ಕರ ಹಗಲಿ ರಾತ್ರಿ ಜೀವ ಕೊಡೋರ ಫಾಲೋವರ್ಸ್ ಇದ್ದಾರೆ. ಅವ್ ಎಲ್ಲಾರ ಯಾರಿಗಾರ ಹಗರ್ ಮನುಷ್ಯ ಗೆಳೆಯನಂತ ತಿಳ್ಕೊಂಡಿರ್ಬೋದು ಅವು. ಇದಾರ.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಜೈ. ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಜೈ.
ಕರ್ನಾಟಕ ಹುಲಿ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ, ಕರ್ನಾಟಕ ಹುಲಿ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ
ಜೈ. ಜೈ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು,
ಬೇಕೇ ಬೇಕು,
ನ್ಯಾಯ ಬೇಕು,
ಬೇಕೇ ಬೇಕು.
ನ್ಯಾಯ ಬೇಕು. ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಕಿಂಗ್ ಮೇಕರ್ ಸತೀಶ್ ಅಣ್ಣ ಅವರಿಗೆ
ಯಾದಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ,
ಯಾದಕ್ಕಾಗಿ ಹೋರಾಟ?
ನ್ಯಾಯಕ್ಕಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು.
लेके बस उसको लेके गए रे, नहीं तो उसको गाड़ी नहीं जाने देती थी। ये छोड़े, मैं उसको मारती थी उसको।
ಬೇರೆ ತರೋದನ್ನ ಲೇಟ್. ಏ ಬಾಪ ಇಲ್ಲಿ, ಬಾ, ಬಾ, ಬಾ.
ಬರ್ರಿ ಎಲ್ಲಾರು ಈಚೆ ಕಡೆ ಬರ್ರಿ. ಅದೇನು ಉಸ್ತುವಾರಿಗೋಸ್ಕರ ಐತ್ ನಮ್ದು.
ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಸತೀಶಣ್ಣ ಜಾರಕಿಹೊಳಿ ಅವರಿಗೆ, ಕರ್ನಾಟಕ ಕಿಂಗ್ ಮೇಕರ್ ಸತೀಶ್ ಅಣ್ಣ ಅವರಿಗೆ ಬೇಕೇ ಬೇಕು.